ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಲ್ಲಿ ಅಂದರೆ ಗೌರಿಪುರದಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಂಪಾಪುರದಮ್ಮನ ಜಾತ್ರೆ ಮಾಡ್ತಾರೆ. ಜಾತ್ರೆ ಅಂದರೆ ಉತ್ಸವ ಮತ್ತು ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ಬೀದಿ ಬೀದಿಗೂ ಲೈಟ್ ಅರೇಂಜ್ಮೆಂಟ್ ಆಗಲಿ ಪ್ರತಿಯೊಂದು ಎಲ್ಲ ಬೀದಿಗೂ ಚೆನ್ನಾಗಿ ಮಾಡ್ತಾರೆ. ಮಾತ್ರ ಗ್ರ್ಯಾಂಡಾಗಿ ಈ ಹಬ್ಬ ಮಾತ್ರ ಅಮ್ಮನ ಅವ್ರ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡ್ತಾ ಇರ್ಬೋದು, ದೇವ್ರನ್ನೂ ತೋರಿಸ್ತಾ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ ದೇವ್ರಿಗೂ. ಆಮೇಲೆ ಉತ್ಸವನೂ ಇದೆ, ತುಂಬ ಚೆನ್ನಾಗಿ ಎಲ್ಲ ಉತ್ಸವ, ಜನ ಎಲ್ಲ ತುಂಬ ಎಲ್ಲ ಕಡೆಯಿಂದ ಬಂದನು ಸೇರ್ತಾರೆ. ಡ್ಯಾನ್ಸ್ ಆಗಿರ್ಬೋದು, ಉತ್ಸವ ಆಗಿರ್ಬೋದು, ಚೆನ್ನಾಗಿ ನಡೀತಾ ಇದೆ. ವರ್ಷ ವರ್ಷವೂ ನಾವು ಹೋಗ್ತೀವಿ. ಮಂಗಳವಾರ ತೊಂಬಿಟ್ಟು ಆರತಿ ಇರುತ್ತೆ, ಮತ್ತು ಬುಧವಾರ ನಾನ್ ವೆಜ್ ಊಟ ಇರುತ್ತೆ. ಮರಿಗಳೆಲ್ಲ ಕಡಿತಾರೆ ಅಮ್ಮನವ್ರಿಗೆ. ಅದು ಬೆಳಗ್ಗೆ ಇದಾದಮೇಲೆ ಅದ್ರದ್ದು ಮಾರನೆಗೆ ಮರಿ ಕಡಿತಾರೆ. ಇವತ್ತೊಂದು ದಿನ ತೊಂಬಿಟ್ಟು ಆರತಿ ಮತ್ತು ಉತ್ಸವ ಮಾಡ್ತಾರೆ. ದೇವ್ರ ಮೆರವಣಿಗೆ ಇರ್ಬೋದು, ಎಲ್ಲ ಕಡೆಗೂ ಹೇಳ್ತಾರೆ. ನೆಂಟರಿಷ್ಟರಿಗೆ ಎಲ್ಲರಿಗೂ ಪ್ರತಿಯೊಬ್ರಿಗೂ ಹೇಳಿ ತುಂಬ ಒಂದು ಮನೆ ಮನೇಲೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹುಡುಗರೆಲ್ಲ ಸೇರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಬಿಡು ಬಿಡಿ, ಎಲ್ಲ ಫೋಟೋ ಬೀಳ್ತಿರ್ಕತೆ. ಹ್ಞೂ, ಡ್ಯಾನ್ಸ್ ಮಾಡ್ಬಿಡು.
ಅದ್ರ ಮೇಲೆ ಹೋದ್ ನೋಡಿ.
ಎಷ್ಟು ಜನ ಸೇರಿದ್ದಾರೆ ನೋಡ್ತಾ ಇರ್ಬೋದು. ಅಷ್ಟೊಂದು ಬಿಸಿಲಲ್ಲಿ ದೇವ್ರ ಸತ್ಯ ಎಷ್ಟಿರ್ಬೋದು ನೋಡಿ. ಜನ ಹೆಂಗೆ ತೊಂಬಿಟ್ಟು ನಾರ್ತಿ ಹೊತ್ಕೊಂಡು ಆ ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಜನ ಸೇರಿದ್ದಾರೆ. ಹೆಂಗಸ್ರೆಲ್ಲ ಸೇರಿಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಒಂಥರ ಖುಷಿ ಆಗುತ್ತೆ. ಅದು ಎಲ್ಲ ಜೊತೇಲಿ ಹೋಗ್ಬೇಕಾದ್ರೆ ಅಷ್ಟು ಬಿಸಿಲು ಅನ್ಸೋದೇ ಇಲ್ಲ ಅನಿಸುತ್ತೆ. ತಾಯಿ ಶಕ್ತಿ ಕೊಡ್ತಾಳೆ ಅನಿಸುತ್ತೆ, ಹಾಗಾಗಿ ಹೋಗ್ತಾ ಇದ್ದಾರೆ. ನಮಗೆ ನೋಡಿದ್ರೆ ಇಷ್ಟು ಬಿಸಿಲಲ್ಲಿ ಹೋಗ್ತಾ ಇದ್ದಾರಲ್ಲ ಅನಿಸುತ್ತೆ. ಇದಾಗಿತ್ತು ಈ ಪುಟ್ಟ ವಿಡಿಯೋ. ಎಲ್ಲರಿಗೂ ನನ್ನ ಧನ್ಯವಾದಗಳು.